ನಮಸ್ಕಾರ ರೀ ದೊಡ್ಡ ಮಂದಿಗೆ. ನಾನು ಇವತ್ತು ಮತ್ತೊಂದು ಹೊಸ ವ್ಲಾಗ್ ವಿಡಿಯೋನ ಮಾಡಾಕತ್ತೀನಿ. ಸೊ ನನ್ನ ಪರ್ಸನಲ್ ಕೆಲಸ ಇರೋದ್ರಿಂದ ಸ್ವಲ್ಪ ದಿವಸ ನಾನು video ಮಾಡೋದನ್ನು ಬ್ರೇಕ್ ಮಾಡಿದ್ದೆ ರೀ. ನನಗೆ ಬೆಂಗಳೂರು, ಧಾರವಾಡ, ಮೈಸೂರು, ಹುಬ್ಬಳ್ಳಿ, ಹಾನಗಲ್, ಸೊ ಸಾಕಷ್ಟು ಕಡೆ ನಮ್ಮ YouTube ಸಬ್ಸ್ಕ್ರೈಬ್ಸ್ ಅದಾರ ರೀ. ಸೊ ಅವರೆಲ್ಲ ನನಗೆ ಫೋನ್ ಕಾಲ್ ಮುಖಾಂತರ ನೀವು ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡಿರಿ ಅಂತೇಳಿ ಭಾಳ ಜನ ನನಗೆ ಕೇಳ್ಕೊಳತ್ತಿದ್ರು. ಸೊ ನಾನು ಸ್ವಲ್ಪ ದಿವಸ ಬಿಡುವು ಕೊಟ್ಟಿದ್ದೆ ವಿಡಿಯೋಗಳನ್ನ ಮಾಡಲಿಕ್ಕೆ. ಈಗೇನಿಲ್ರಿ, ನಾನು ಕಂಟಿನ್ಯೂಸ್ಲಿ ಮಾಡ್ತೀನಿ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಕ್ಕೆ ಮರಿಬೇಡ್ರಿ. ಯಾಕಂದ್ರೆ ನಾನು YouTube ಒಳಗೆ video ಅಪ್ಲೋಡ್ ಮಾಡಿದ ಮೇಲೆ ನಿಮ್ಗೆ YouTube ನೋಟಿಫಿಕೇಶನ್ ಬರ್ತೈತಿ. ಸೊ ನೀವೆಲ್ಲ ಚಲೋ ಅದೀರಿ, ಆರಾಮಾಗಿರಿ, ಆನಂದವಾಗಿರಿ, ಮಸ್ತ್ ಮಜಾ ಮಾಡಾಕತ್ತೀರಿ ಅಂತ ತಿಳ್ಕೊಂಡು ನಾನು ನನ್ನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತೀನಿ ರೀ. ಹಾಯ್, ಏನಿಲ್ರಿ, ನಮ್ಮ ಮನ್ಯಾಗ ಊರಿಗೆ ಹೋಗ್ಯಾರ ಎಲ್ಲರೂ. ಸೊ ಯಾರು ಇಲ್ಲ ಮನ್ಯಾಗ, ನಾ ಒಬ್ಬನ ಅದೀನಿ. ಸೊ ಅದಕ್ಕೆ ನಾ ಇವತ್ತು ಮತ್ತು ನಮ್ಮ ಕಡೆ ಸ್ವಲ್ಪ ಥಂಡಿನೂ ಜಾಸ್ತಿ ಅದ ರೀ, ಒಂದು 8 ದಿವಸ ಆತು. ಸೊ ಅದಕ್ಕೆ ಮತ್ತು ಥಂಡಿ ಇತ್ತು ನಿಮ್ಗೆ ಮುಂಜಾನೆ ಮುಂಜಾನೆ ಗೊತ್ತೈತಲ್ರಿ. ಸೊ ಎಲ್ಲ ನಮ್ಮ ಪ್ರಾತರ್ವಿಧಿಗಳನ್ನ ಮುಗಿಸಿ ನಾ ಈಗ ಚಹಾ ಮಾಡಾಕತ್ತೀನಿ. ಸೊ ಬರ್ರಿ, ನಿಮ್ಗೆ ಚಹಾ ಮಾಡೋದು ತೋರಿಸ್ತೀನಿ ನಾನು. ಸೊ ಹಾಲು ನೋಡ್ರಿ, ಹಾಲಿಟ್ಟೆ. ಸೊ ಅದನ್ನು ಬಿಸಿ ಮಾಡ್ತೀನಿ. ಹಾಲು ಭಾಳ ಅದ ಮನ್ಯಾಗ. ಸೊ ಅದನ್ನ ಮತ್ತೆ ಕುಡಿಲಿಲ್ಲ ಅಂದ್ರೆ. ಸೊ ನೋಡ್ರಿ ಹಾಲು. ಆಮೇಲೆ ಫಸ್ಟ್ ನಾನು ನಮ್ಮ ಕಡೆ ಟೀ ಪೌಡ್ರ್ ಹಾಕ್ತೀನಿ ರೀ. ಸೊ ನಾನು ಟೀ ಪೌಡ್ರ್ ಹಾಕಿದ್ದೆ ಈಗ. ಈಗ ನಾನು ಬೆಲ್ಲದ ಚಹಾ ಕುಡಿಯಂಗಿಲ್ಲ ರೀ, ಸಕ್ಕರೆ ಚಹಾ ಕುಡಿತೀನಿ ನನಗೆ. ಸೊ ಸಕ್ಕರೆ ಹಾಕಿದೆ ನೋಡ್ರಿ ಈಗ. ಸೊ ಇದನ್ನು ನಾನು ಚಂದಂಗ ಕುದಿಸ್ತೀನಿ ರೀ. ಸೊ ಕುದಿಸಿ ಭಾಳಷ್ಟು ಚಲೋ ಕುದಿಸಿದ್ರೆ ಸ್ವಲ್ಪ ಟೇಸ್ಟ್ ಬರ್ತದೆ ಚಹಾ ಕುಡಿಯೋಕೆ. ಸೊ ಫಾಸ್ಟ್ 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 ಆಗಿ ಮಾಡಿ ಹಂಗೆ ಕುಡಿಯೋದ್ರೆ ಸರಿಯಾಗಿ ಚಹಾ ಕುಡಿಯೋದೆಲ್ಲ ಇದಾಗಿರಂಗಿಲ್ಲ, ಉಪಯೋಗ. ಸೊ ಅದಕ್ಕೆ ನಾನೀಗ ಚಂದಂಗೆ ಚಹಾ ಕುದಿಸ್ತೀನಿ. ಕುದಿಸಿ, ಯಾಕಂದ್ರೆ ಸ್ವಲ್ಪ ಗರಂ ಆಗ್ಬೇಕಲ್ರಿ ಬಾಡಿ. ಸೊ ಚಹಾ ಕುಡಿದ್ರೆ ಸ್ವಲ್ಪ ತಲೆ ಓಡೋದು ಎಲ್ಲ ಆಕತ್ ನಮ್ಮ ಕಡೆ. ಸೊ ಅದಕ್ಕೆ ನಾ ಈಗ ಚಹಾ ಮಾಡಾಕತ್ತೀನಿ. ಸೊ ಚಹಾ ಮಾಡೋದು ಎಲ್ಲ ತಮ್ಗೆ ಗೊತ್ತೈತಿ, ಆದ್ರೂ ಕೆಲವೊಂದು ಕಡೆ ವಿಶೇಷ ಅದ. ಕೆಲವೊಬ್ರು ನೀರ್ನ್ಯಾಗ ಮಾಡ್ತಾರೆ, ಕೆಲವೊಬ್ರು ಹಾಲ್ನ್ಯಾಗ ಮಾಡ್ತಾರೆ, ಆಮೇಲೆ ಕೆಲವೊಬ್ರು ಏಲಕ್ಕಿ ಹಾಕ್ತಾರೆ, ಕೆಲವೊಬ್ರು ಒಂದು ರೀತಿಯಾಗಿ ಕೆಲವೊಂದು ಕಷಾಯ ಮಾಡ್ಕೊಂಡು ಕುಡಿತಾರೆ ರೀ. ಸೊ ನನಗಂತೂ ಚಹಾ ಇಷ್ಟ ಅದ. ಸೊ ನಾನು ಚಹಾ ಮಾಡಾಕತ್ತೀನಿ. ನಿಮಗೂ ಇಷ್ಟ ಅಂತ ನಾ ತಿಳ್ಕೊತೀನಿ. ಸೊ ನೀವು ಬೆಳಗಿನ ಜಾವ ಚಹಾ ಕುಡೀರಿ, ಗಟ್ಟಿಯಾಗ್ರಿ, ಆಮೇಲೆ ತಲೆ ಉಡಿಸುವ ಕೆಲಸ ಮಾಡ್ರಿ. ಸೊ ನೋಡ್ರಿ ಚಹಾ ಹೆಂಗೆ ಕುದಾಕತೈತಿ. ಓ ಸೊ ಈಗ ಚಾ ರೆಡಿ ಆತ್ರಿ. ಸೊ ನಾನು ಅದನ್ನ ಈಗ ಗ್ಲಾಸ್ನಾಗ ಹಾಕೊಳತ್ತೀನಿ ರೀ. ನೋಡ್ರಿ, ನಾ ಈಗ ಚಾ ಕುಡ್ಕೋತ ಡೈಲಿ ನ್ಯೂಸ್ ಪೇಪರ್ ನೋಡ್ತೀನಿ ರೀ. ನನಗೆ ಡೈಲಿ ನ್ಯೂಸ್ ಪೇಪರ್ ಓದ್ಲಿಲ್ಲ ಅಂದ್ರೆ ಒಟ್ಟ ಒಂದು ಟೈಪ್ ಸಮಾಧಾನ ಅನ್ಸೋದೇ ಇಲ್ರಿ. ಸೊ ಬರ್ರಿ, ನೀವು ನಾವು ಕೂಡಿನ ಚಾ ಕುಡ್ಕೋತ ಇವತ್ತು ನ್ಯೂಸ್ ಪೇಪರನ್ನು ಓದೋಣ್ರಿ. ಸೊ ಮತ್ತು ನಾ ರೆಡಿ ಮಾಡಿದ್ದ ಟೀ ಮತ್ತು ವಿಜಯ ಕರ್ನಾಟಕ ಪೇಪರ್ ಅದ ರೀ. ಸೊ ಇದನ್ನು ಓದ್ತೀನಿ ಈಗ. ಓದಿ ನಿಂಗೆ ನಾನು ಟಿಫಿನ್ ಕೆಲವೊಂದು ಡಿಶ್ ಮಾಡೋದಿನಿ. ಸೊ ಆಮ್ಲೆಟ್ ಮಾಡೋದಿನಿ. ಸೊ ಆಮ್ಲೆಟ್ ಮಾಡೋದು ನಿಮಗೆ ನಾನು ತೋರಿಸ್ತೀನಿ. ಈಗ ನಾನು ಪೂಜೆ ಮಾಡಾಕತ್ತೀನಿ. ಸೊ ನೀವು ಪೂಜೆ ಮಾಡ್ತೀರಿ ಗೊತ್ತೈತೆ ನನಗೆ. ಸೊ ನಾನು ಈಗ ಪೂಜೆ ಮಾಡತ್ತೀನಿ. ಬರ್ರಿ, ನಾ ಈಗ ಸ್ಟಾರ್ಟ್ ಮಾಡ್ತೀನಿ ರೀ ಈಗ ಪೂಜಾ. ಓಂ ಯಜ್ಞೇನ ಯಜ್ಞಜಯಮಂತು ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್. ಏಹನಾಕ ಮಹಿಮಾ ಚಂದ್ರಂ ಯಂತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ. ಓಂ ರಾಜಾದಿರಾಜಾಯ ಪ್ರಸಯ್ಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮವೇ. ನಮೇ ಕಾಮಾನ್ ಕಾಮ ಕಾಮಾಯಹಂ ಕಾಮೇಶ್ವರೋ ವೈ ಶ್ರವಣಾದುದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಓಂ ಸ್ವಸ್ತಿ ಸಾಮ್ರಾಜ್ಯಂ ಭೌಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇಷ್ಟಂ ರಾಜ್ಯಂ ಮಹಾರಾಜ್ಯ ಮಹಾಧಿಪತ್ಯಮಯಂ ಸಮಂತ ಪರ್ಯ ಈಶ ಸಾರ್ವಭೌಮ ಸಾರ್ವಯುಜ ಅಂತದ ಪಾರಧಾತ್ ಕೃತವೈ ಸಮುದ್ರಮಾಂತ ಏಕರಳತಿ ತದೈಪೈ ಶ್ಲೋಕೋ ಬಿಗಿತೋ ಮರುತಃ ಪರಿವಿಷ್ಟಾರೋ ಮರುತಶ್ಯಾವಾಸಂಗಹೇ ಅವೀಕ್ಷತಸ್ಯ ಕಾಮ ಪ್ರಿಯವಿರ್ಷ ದೇವಾ ಸಭಾಸದೀತಿ. ಓಂ ಶಾಂತಿ ಶಾಂತಿ ಶಾಂತಿ. ಸೊ ನೋಡ್ರಿ, ನಾ ಈಗ ಆಮ್ಲೆಟ್, ಸೊ ಎರಡು Egg ಅದಾವ್ರಿ. ಸೊ ಈಗ ನಾ ಇದನ್ನ ಆಮ್ಲೆಟ್ ಮಾಡ್ತೀನಿ. ಸೊ ಆಮ್ಲೆಟ್ ಮಾಡ್ಬೇಕಾದ್ರೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಅನ್ನೋದನ್ನ ನೀವು ನೋಡ್ರಿ. ಸೊ ನಾ ಈಗ ಈರುಳ್ಳಿ ಉಳ್ಳಾಗಡ್ಡಿಯನ್ನ ನಾ ಈಗ ಕಟ್ ಮಾಡ್ಕೊಳತ್ತೀನಿ ರೀ. ನೀವು ನೋಡ್ಬೋದು.
ಸೊ ಈಗ ನೋಡ್ರಿ, ನಾನು ಈಗ ಗ್ಯಾಸ್ ಒಲಿ ಸ್ಟಾರ್ಟ್ ಮಾಡ್ತೀನಿ ರೀ. ಸೊ ಚೆನ್ನಾಗಿದು ಹೀಟ್ ಆಗ್ಬೇಕ್ರಿ. ಆಮೇಲೆ ಫಸ್ಟ್ ನಾನು ಕೆಳಗಡೆ ಹತ್ತಬಾರ್ದು ಅಂತ ಹೇಳಿ ಒಳ್ಳೆಣ್ಣೆಲ್ಲ ಹಾಕಾಕತ್ತೇನೆ ರೀ. ಸೊ ಇದನ್ನು ಚೆನ್ನಾಗಿ ಬಿಸಿ ಮಾಡ್ತೀನಿ. ಸೊ ಅಲ್ಲಿವರೆಗೆ ಏನು ಮಾಡ್ತೀನಿ, ಸೊ ಫಸ್ಟ್ ನೋಡ್ರಿ, ಯಾವಾಗಲೂ ಇದರ ಖಾರ ಉಪ್ಪು ನೆಲಕ್ಕೆ ಅಂದ್ರೆ ಈ ತಳಕ್ಕೆ ಹತ್ತಬಾರ್ದು ಅಂತೇಳಿ ಫಸ್ಟ್ ಎಣ್ಣೆ ಹಾಕ್ಬೇಕ್ರಿ, ಒಳ್ಳೆ ಎಣ್ಣೆ. ಸೊ ಎಲ್ಲ ಕಡೆ ಅದನ್ನು ಚೆನ್ನಾಗಿ ಇದು ಮಾಡ್ಬೇಕ್ರಿ ನೋಡ್ರಿ. ಸೊ ಫಸ್ಟ್ ನಾನು ಒಳ್ಳೆ ಎಣ್ಣೆ ಹಾಕೀನಿ ರೀ. ಸೊ ನೋಡ್ರಿ, ಎಲ್ಲ ಕಡೆ ಅದನ್ನು ಇದು ಮಾಡತ್ತೀನಿ, ಮಿಕ್ಸ್ ಮಾಡತ್ತೀನಿ. ಇದು ಆದ ತಕ್ಷಣ ಎರಡನೇದ್ದು ನಾನು ಉಳ್ಳಾಗಡ್ಡಿ ಕೊಯ್ಕೊಂಡಿನಿ ರೀ. ಸೊ ಉಳ್ಳಾಗಡ್ಡಿ ಹಾಕ್ತೀನಿ ನೋಡ್ರಿ, ನನಗೆ ಎಷ್ಟು ಬೇಕಷ್ಟು ನಾನು ಉಳ್ಳಾಗಡ್ಡಿ ಹಾಕೊಳತ್ತೀನಿ. ಹಾಂ, ಸೊ ನೆಕ್ಸ್ಟ್ ನಾನು ಉಪ್ಪು ಹಾಕ್ತೀನಿ ರೀ. ನೋಡ್ರಿ, ನನಗೆ ಎಷ್ಟು ಬೇಕು ರುಚಿಗೆ ಅಷ್ಟು ಉಪ್ಪು ಹಾಕೋತೀನಿ ರೀ ನಾನು. ನಿಮಗೆ ಎಷ್ಟು ಬೇಕು ನೀವು ಹಾಕೋರಿ. ಆಮೇಲೆ ಖಾರ ಹಾಕೋತೀನಿ ರೀ, ಎಷ್ಟು ಬೇಕು ನಂಗೆ ಅಷ್ಟು. ನಾನು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ನನಗೆ ಎಷ್ಟು ಬೇಕು ಅಷ್ಟು ಹಾಕೊಂಡೀನಿ ರೀ. ಸೊ ನೆಕ್ಸ್ಟ್ ನೋಡ್ರಿ, ಇದನ್ನು ಆದ್ಮ್ಯಾಗ ಮತ್ತೊಂದು ಲೇಯರ್, ಮತ್ತೊಂದು ಸ್ವಲ್ಪ ಒಳ್ಳೆಣ್ಣೆ ಹಾಕ್ಬೇಕ್ರಿ. ಯಾಕಂದ್ರೆ ಇದೆಲ್ಲ ಮಿಕ್ಸ್ ಆಗಿ ಕೆಳಗೆ ಹತ್ತಬಾರ್ದು ನೋಡ್ರಿ ವಾಟೆಕ. ಸೊ ಅದಕ್ಕೆ ನಾನು ಮತ್ತೊಂದು ಸ್ವಲ್ಪ ಹಾಕೊಂಡಿನಿ. So next is very interesting ನೋಡ್ರಿ. ಈಗ ಇದನ್ನ ತತ್ತಿ ನೀವು ಒಡೆದು ಇದರ ಮಿಕ್ಸ್ ಮಾಡ್ತೀನಿ ರೀ. ನೋಡ್ರಿ, ಯಾಕಂದ್ರೆ ಇದನ್ನ ಒಡೆದು ಹಾಕ್ಬೇಕಾದ್ರೆ ಸ್ವಲ್ಪ ಹುಷಾರಿರ್ಬೇಕ್ರಿ, ಯಾಕಂದ್ರೆ ಒಳಗೆ ಬೀಳ್ಬಾರ್ದು ನೋಡ್ರಿ ಈಗ. ಸೊ ನೋಡ್ರಿ, ಒಂದನೇದ್ದು, ಇನ್ನು ಎರಡನೇದ್ದು. ಸೊ ನೋಡ್ರಿ ಆಲ್ರೆಡಿ ಒಲಿ ಕಾದೈತಿ. ಸೊ ಇದನ್ನ ಮಿಕ್ಸ್ ಮಾಡತ್ತೀನಿ ನಾ ಈಗ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಈಗ. Mixing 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 mixing. So ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ, ಅಂದ್ರೆ ಎಲ್ಲ ಕಡೆ ಅದು ಮಸ್ತ್ ಆಗ್ತೈತ್ರಿ. ಸೊ ನೆಕ್ಸ್ಟ್ ನಾ ಈಗ ಅದನ್ನು ಹಾಕ್ತೇನೆ ರೀ.
ನೋಡ್ರಿ, ನಮ್ಮ ಆಮ್ಲೆಟ್ ಈಗ ರೆಡಿ ಆಗೈತಿ. ಸೊ ನಾವ್ ಇದನ್ನೀಗ ಬೆಳಗಿನ ಜೊತೆ ನಾನು ಖಡಕ್ ರೊಟ್ಟಿ ಜೊತೆ ನಾನು ಈಗ ನಾಷ್ಟಾ ಮಾಡಕ್ ರೆಡಿ ಆಗೇನ್ರಿ. ಸೊ ನೀವು ಕೂಡ ನಿಮಗೂ ಬಾಯಾಗ ನೀರು ಬರತ್ತಾವ ಅಂತೇಳಿ ನಂಗೆ ಗ್ಯಾರಂಟಿ ಗೊತ್ತೈತಿ. ನೀವು ಜಲ್ದಿ ಜಲ್ದಿ ಅಂಗಡಿಗೆ ಹೋಗ್ರಿ, ತತ್ತಿ ತೊಗೊಂಬರ್ರಿ, ಆಮ್ಲೆಟ್ ಮಾಡಕ್ ರೆಡಿ ಆಗಿ. ನೋಡ್ರಿ, ಈಗ ನಾವು ಊಟಕ್ಕೆ ರೆಡಿ ಆಗೀನಿ. ಸಾರು ಅದ, ಆಮ್ಲೆಟ್ ಅದ, ಉಳ್ಳಾಗಡ್ಡೆ ಅದ, ಆಮೇಲೆ ಶೇಂಗಾ ಹೋಳಿಗೆ ಅದ, ಶೇಂಗಾ ಚಟ್ನಿ ಅದ, ಉಪ್ಪಿನಕಾಯಿ ಅದ, ಆಮೇಲೆ ಇಲ್ಲಿ ರೊಟ್ಟಿ ಅದಾವ, ಖಡಕ್ ರೊಟ್ಟಿ. ಸೊ ಎಲ್ಲ ನಾ ಈಗ ಇದನ್ನು ನಮ್ಮದು ಬ್ರೇಕ್ಫಾಸ್ಟ್ ಇದು. ನಾನು ಬ್ರೇಕ್ಫಾಸ್ಟ್ ಉಪ್ಪಟ್ಟು ಅವಲಕ್ಕಿ ತಿನ್ನಂಗಿಲ್ಲ ರೀ. ಒಂದು ರೀತಿ ಊಟನೇ ಇರ್ತದೆ ನಮ್ದು, ಊಟ ಕಮ್ಮ ಉಪಹಾರ ಇದ್ದಂಗೆ ರೀ. ಸೊ ಇದನ್ನು ಈಗ ಎಂಜಾಯ್ ಮಾಡ್ತೀನಿ ರೀ, ತಿಂತೀನಿ ರೀ. ಸೊ ನಿಮಗೆ ಇದು video ಇಷ್ಟ ಆದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ YouTube ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಮಕ್ಕಳು ಒಂದು ಪ್ರೆಸ್ ಬೆಲ್ ಬಟನ್ ಅದ ರೀ. ಸೊ ಅದನ್ನು ಬೆಲ್ ಬಟನ್ ಒತ್ತೋದನ್ನು ಮರಿಬೇಡ್ರಿ, ಮರೆತು ನಿರಾಶರಾಗಬೇಡ್ರಿ. ಸೊ ನಾವು ಇನ್ನು ಮುಂದೆ YouTube ಒಳಗೆ video ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ ರೀ. Thank you. So ನನಗೀಗ ವೇಟ್ ಮಾಡೋಕೆ ಆಗೋದಿಲ್ಲ ರೀ, ಯಾಕಂದ್ರೆ ನಾ ಈಗ ಆಮ್ಲೆಟ್ ತಿನ್ಬೇಕು, ಬಿಸಿ ಬಿಸಿ ಐತಿ. ಸೊ ಆಮ್ಲೆಟ್ ತಿಂದು ನಿಮ್ಗೆ ರುಚಿ ಹೆಂಗೈತೆ ಅಂತ ಹೇಳ್ತೀನಿ ರೀ ನಾನು. ಭಾರಿ ಸೂಪರ್ ಆಗೈತೆ ನೋಡ್ರಿ ಆಮ್ಲೆಟ್. ಸೊ ದಯವಿಟ್ಟು ನೀವು ಈಗ ಅರ್ಜೆಂಟಾಗಿ ಹೋಗಿ Egg ತೊಗೊಂಬಂದು ಸೊ ಚೆನ್ನಾಗಿ ನಿಮ್ಗೆ ಯಾವ ವೆರೈಟಿ ಬೇಕು ಆ ವೆರೈಟಿ ಮಾಡ್ಕೊಂಡು ತಿನ್ನಿರಿ. ಸೊ ಎಂಜಾಯ್ ಮಾಡಿರಿ. ಸೊ ಮತ್ತೆ ಮುಂದಿನ video ಒಳಗೆ ಸಿಗ್ತೀನಿ ರೀ. ಅಲ್ಲಿವರೆಗೆ ನಮಸ್ಕಾರ, ಬಾಯ್ ಬಾಯ್, ಟಾಟಾ.